ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ನಿಮ್ಮ ವ್ಯಕ್ತಿ ನಿಮ್ಮ ಜೀವನ ಪರ್ಯಂತ ಅವರು ಇರಲಿ. ನಿಮ್ಮ ಮಧ್ಯೆ ಏನಾದರೂ ಸಮಸ್ಯೆಯಾಗಿದ್ದರೆ ಆ ಸಮಸ್ಯೆ ಎಲ್ಲ ಬಗೆಹರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ರಿಟರ್ನ್ ಬರ್ತಾರಾ, ನಿಮ್ಮ ಪ್ರೀತಿ ಮೊದಲಿನ ಥರ ಆಗುತ್ತಾ ಅಂತ ಇವತ್ತಿನ ನಾವು ವಿಡಿಯೋದಲ್ಲಿ ನೋಡುವ. ಇಲ್ಲಿ ನೀವು ಒಟ್ಟಿಗೆ ಇರಬಹುದು ಅಥವಾ ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅವ್ರು ನಿಮ್ಮ ಎಕ್ಸ್ ಲವರ್ ಆಗಿರ್ಬೋದು, ಎಕ್ಸ್ ವೈಫ್ ಇರ್ಬೋದು, ಎಕ್ಸ್ ಹಸ್ಬೆಂಡ್ ಇರ್ಬೋದು. ಸೊ ಅವರು ಮತ್ತು ನೀವು ಒಟ್ಟಿಗಿದ್ರೂ ಮುಂಚಿನ ಥರ ನಿಮ್ಮಿಬ್ಬರ ಬಾಂಧವ್ಯ ಚೆನ್ನಾಗಿ ಇಲ್ಲದೇ ಇರಬಹುದು. ಅವ್ರು ನಿಮ್ಮಿಂದ ದೂರ ಆಗುವ ಥರ ನಿಮಗೆ ಫೀಲ್ ಆಗ್ತಾ ಇರ್ಬೋದು, ಅಥವಾ ಅವರ ವರ್ತನೆ ನಿಮಗೆ ಆ ಥರ ಅನ್ನಿಸ್ತಾ ಇರ್ಬೋದು. ಇವತ್ತಿನ ವಿಡಿಯೋದಲ್ಲಿ ಅದಕ್ಕೊಂದು ಕ್ಲಾರಿಟಿ ಸಿಗುತ್ತೆ. ಅವರು ದೂರ ಆಗಿದ್ದರೆ ಅವ್ರು ನಿಮ್ಮ ಲೈಫಲ್ಲಿ ಬರ್ತಾರಾ, ಅಥವಾ ಅವರು ಅಂದರೆ ಮುಂಚಿನ ಥರನೇ ನಿಮ್ಮ ರಿಲೇಷನ್ಶಿಪ್ ಸರಿ ಹೋಗುತ್ತಾ ಅಂತ ನಾವಿವತ್ತು ನೋಡುವ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಹಾಕಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ವ್ಯಕ್ತಿ ಅಥವಾ ಅವರೇ ಅವರ ನಡುವೆ ಏನು ನಿಮಗೆ ಸಂಬಂಧ ಉಂಟು ನೋಡಿ, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಆ ವ್ಯಕ್ತಿಯ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇಲ್ಲಿ ನೀವು ಯಾವ ವ್ಯಕ್ತಿಯನ್ನು ನೆನಪು ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಯಾವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ತುಂಬ ನೋವು ಕೊಟ್ಟಿದ್ದಾರೆ, ತುಂಬ ದುಃಖ ಆಗಿದೆ ಅವರಿಂದಾಗಿ ನಿಮಗೆ. ಕೆಲವೊಂದು ಸಲ ನೀವು ಅಂದ್ಕೊಳ್ತೀರಾ, ಈ ರಿಲೇಷನ್ಶಿಪ್ ಬೇಡ, ಈ ಸಾಹಸವೇ ಬೇಡ, ನಾನು ನನ್ನಷ್ಟಕ್ಕೆ ಇದ್ದು ಬಿಡುವ ಅಂತ. ಪುನೊಂದು ಸಲ ಅಂದ್ಕೊಳ್ತೀರಾ, ಇಲ್ಲ ಅವರು ತುಂಬ ಒಳ್ಳೆಯವರು, ಬೇಕಾಗಿ ಆ ಥರ ಆಗಿಲ್ಲ, ಅವರು ಕೊಟ್ಟಂತಹ ಪ್ರೀತಿ ನನಗೆ ಯಾರು ಕೂಡ ಲೈಫಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನನಗೆ ನನ್ನ ವ್ಯಕ್ತಿ ಬೇಕು, ನನಗೆ ಅವರ ಮೇಲೆ ಅಧಿಕಾರ ಉಂಟು, ನಾನು ಪ್ರೀತಿ ಮಾಡಿದ್ದೇನೆ, ಆ ವ್ಯಕ್ತಿ ನನ್ನ ಜೀವನದಲ್ಲಿ ಇರಬೇಕು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಆ ವ್ಯಕ್ತಿ ನಿಮಗೆ ಎಂಥದ್ದೇ ಒಂದು ನೋವು ಕೊಟ್ಟಿರಬಹುದು, ಹಿಂಸೆ ಕೊಟ್ಟಿರ್ಬೋದು, ಮಾನಸಿಕವಾಗಿ, ದೈಹಿಕವಾಗಿ. ಸೊ ಆದ್ರೂ ನೀವು ತುಂಬ ಅವರನ್ನು ಪ್ರೀತಿ ಮಾಡ್ತಾ ಇದ್ದೀರಾ. ನಿಮ್ಗೆ ಗೊತ್ತುಂಟು ಆ ವ್ಯಕ್ತಿ ಬೇಕಾಗಿ ಆ ರೀತಿ ಮಾಡಿಲ್ಲ, ಏನೋ ಒಂದು ಪರಿಸ್ಥಿತಿ, ಸಮಯ, ಸಂದರ್ಭ ಆ ಥರ ಆಯಿತು ಅಂತ. ಅವರು ಕೂಡ ನಿಮ್ಮನ್ನು ಇವಾಗ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ವಾಟ್ಸಪ್ ಡಿ ಪಿ ಇರ್ಬೋದು ಅಥವಾ ಫೇಸ್ಬುಕ್ ಡಿ ಪಿ ಇರ್ಬೋದು, ಏನು ಸ್ಟೇಟಸ್ ಹಾಕ್ತೀರಾ, ಏನು ನೀವು ಅಂದರೆ ಸೀಕ್ರೆಟಾಗಿ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಕೆಲವೊಂದು ಸಲ ಅವರು ಮರಿಬೇಕು ಅಂತ ಪ್ರಯತ್ನ ಪಟ್ಟರೂ ಅವರಿಗೆ ಮರೀಲಿಕ್ಕೆ ಆಗಲ್ಲ. ಪದೇ ಪದೇ ನಿಮ್ಮ ನೆನಪು ಕಾಡುತ್ತೆ, ಪದೇ ಪದೇ ನೀವು ಅವರಿಗೆ ಎದುರಾಗ್ತಾ ಇರಬಹುದು, ಅಥವಾ ಪದೇ ಪದೇ ಅವರಿಗೆ ನಿಮ್ಮ ನೆನಪು ಕಾಡ್ತಾ ಇರಬಹುದು. ಅವರು ನಿಮಗೆ ಕೊಟ್ಟಂತಹ ನೋವು ಇರಬಹುದು, ದುಃಖ ಇರ್ಬೋದು. ಸೊ ಪ್ರತಿ ಕ್ಷಣ ಅವರಿಗೂ ಹಿಂಸೆ ಕೊಡ್ತಾ ಇರುತ್ತೆ, ಆ ಥರ ನೀನು ಮಾಡಬಾರ್ದಿತ್ತು ಅಂತ. ಯಾಕೆಂದರೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ ತುಂಬ ಪ್ಯೂರ್ ಇತ್ತು, ಸ್ಟಾರ್ಟಿಂಗಿಂದನೂ ಕೂಡ ಒಂದು ಪ್ಯೂರ್ ರಿಲೇಷನ್ಶಿಪ್ಪು, ಪ್ಯೂರ್ ಸೋಲ್ ಅಂತ ಹೇಳ್ಬೋದು ಈ ಪ್ರೀತಿ.
ನಿಮ್ಮ ಜೊತೆ ರೀಕನೆಕ್ಟ್ ಆಗಬೇಕು, ಮುಂಚಿನ ಥರನೇ ನಾನು ಇರಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದಾರೆ. ಮುಂಚೆ ಅವರಿಗೆ ತುಂಬ ಆಟಿಟ್ಯೂಡ್ ಇತ್ತು, ಒಂಥರ ನಾನು ಹೇಳಿದ್ದೇ ಆಗಬೇಕು, ನನ್ನ ಆಲೋಚನೆ ಪ್ರಕಾರವೇ ಎಲ್ಲ ನಡಿಬೇಕು. ಸೊ ನಿಮ್ಮ ಆಲೋಚನೆಯ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು, ಅಷ್ಟಾಗಿ ಅವರಿಗೆ ಏನು ಮನಸ್ಸಿಗೆ ಅಷ್ಟು ತಗೊಳ್ತಾ ಇರಲಿಲ್ಲ. ಅವರು ಅವರ ಅಷ್ಟಕ್ಕೆ ಅವರಿಗೆ ಏನು ಸರಿ ಅನಿಸುತ್ತೆ ಅದನ್ನೇ ಮಾಡ್ತಾಯಿದ್ರು. ಯಾವತ್ತೂ ನಿಮ್ಮ ಬಗ್ಗೆ ಅವರು ಅಷ್ಟಾಗಿ ಆಲೋಚನೆ ಮಾಡಿಲ್ಲ. ಆದರೆ ಇತ್ತೀಚೆಗೆ ತುಂಬ ನೀವು ನೆನಪಾಗ್ತಾ ಇದ್ದೀರಾ ಅವರ ಜೀವನದಲ್ಲಿ. ಕೆಲವೊಂದು ಸಲ ಅವ್ರು ಅಂದ್ಕೊಳ್ತಾರೆ, ಇವ್ರಿಗೆ ಜೊತೆ ಹೋಗಿ ಡೈರೆಕ್ಟಾಗಿ ನಾನು ಕ್ಷಮೆ ಕೇಳಿಬಿಡುವ, ಎಲ್ಲನೂ ಸರಿ ಮಾಡ್ಕೊಳ್ಳುವ, ಏನೋ ಆಗಿದ್ದು ಆಗೋಯ್ತು ಅಂತ. ಪುನಃ ಅಂದ್ಕೊಳ್ತಾರೆ, ಅವರು ನನ್ನನ್ನು ಒಪ್ಪಿಲ್ಲ ಅಂದರೆ, ಅವರಿಗೆ ನನ್ನ ಪರಿಸ್ಥಿತಿ ಅರ್ಥ ಆಗಿಲ್ಲ ಅಂದರೆ ನಾನೇನು ಮಾಡೋದು ಅಂತ ತುಂಬ ವೀಕ್ ಆಗ್ತಾ ಇದ್ದಾರೆ, ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಪರ್ಸ್ನಲ್ ಆಗಿ ಅವರು ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಜೊತೆಗಿರುವಾಗ ಅವ್ರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಿಲ್ಲ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವ ಪ್ರಯತ್ನ ಮಾಡಿಲ್ಲ, ನೀವು ಯಾಕೆ ಆ ಥರ ಹೇಳ್ತಾ ಇದ್ದೀರಾ, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನಾದರೂ ಜಗಳ ಆಗಿರ್ಬೋದು, ಕ್ಲಾಶಸ್ ಇರಬಹುದು, ಭಿನ್ನಾಭಿಪ್ರಾಯಗಳಿರ್ಬೋದು. ಆವಾಗ ಅವರಿಗೆ ಏನೂ ಅರ್ಥ ಆಗಿಲ್ಲ, ಅವ್ರು ಮಾಡೋದೇ ಸರಿ ಅಂತ ಅಂದ್ಕೊಂಡಿದ್ರು. ಬಟ್ ಇವಾಗ ಅವರಿಗೆ ಅರ್ಥ ಆಗ್ತಾ ಉಂಟು, ನೀವು ಹೇಳಿದ್ದೇ ಸರಿ, ಅಂತಹ ಪ್ರೀತಿಯನ್ನು ನಾನು ಕಳ್ಕೊಳ್ಬಾರ್ದಿತ್ತು, ನಾನು ತುಂಬ ರ್ಯಾಶ್ ಆಗಿ ಅವ್ರ ಜೊತೆ ನಡ್ಕೊಂಡ್ಬಿಟ್ಟೆ, ತುಂಬ ನೋವು ಕೊಟ್ಟೆ ಅಂತ. ಇವಾಗ ಅವರು ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಹಿಂದೆ ನಡೆದ ಘಟನೆಗಳಿಗೆಲ್ಲ ಅವರು ತುಂಬ ಸಾರಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ನಿಮ್ಮನ್ನು ಲೈಫ್ನಲ್ಲಿ ರಿಟರ್ನ್ ಪಡಿಬೇಕು, ಈ ಪ್ರೀತಿ ಸರಿಯಾಗಬೇಕು, ಈ ಸಂಬಂಧ ಸರಿ ಹೋಗಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು ಅಂತ ತಿಳ್ಕೊಳ್ಳಿಕ್ಕೆ ಸೀಕ್ರೆಟಾಗಿ ತುಂಬ ಅಂದರೆ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ನಿಮ್ಮ ಮನಸ್ಥಿತಿ ಹೇಗುಂಟು, ನೀವು ಹೇಗಿದ್ದೀರಾ. ಸೊ ಇವಾಗ ಅವರು ನಿಮ್ಮ ಲೈಫಲ್ಲಿ ಬಂದರೆ ನೀವು ಅವರನ್ನು ರಿಸೀವ್ ಮಾಡ್ತೀರಾ, ಹಿಂದೆ ನಡೆದ ಘಟನೆಗಳನ್ನೆಲ್ಲ ಮರೆತು ಅವ್ರ ಜೊತೆ ರೀಕನೆಕ್ಟ್ ಆಗ್ತೀರಾ ಅಂತ ತುಂಬ ಅವರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾರೆ. ಅಂದರೆ ಅವರಿಗೆ ಅವರು ಮಾಡಿದ ತಪ್ಪು, ಅವ್ರು ನಿಮಗೆ ಕೊಟ್ಟಂತಹ ನೋವು ಅರ್ಥ ಆಗಿದೆ. ಕೆಲವೊಂದು ಸಲ ಪ್ರೀತಿಯಲ್ಲಿ ತುಂಬ ಜಗಳ ಆಗುತ್ತೆ, ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ಕಾಲ್ ಮೆಸೇಜಸ್ ಮಾಡಿದ್ರು ಅವರು ರಿಪ್ಲೈ ಮಾಡದೇ ಇರ್ಬೋದು, ನೀವಿಬ್ಬರು ಸಪ್ರೇಷನಲ್ಲಿ ಇರಬಹುದು. ಸೊ ಈ ಥರ ಇರುವಾಗ ಖಂಡಿತವಾಗಿಯೂ ಅವರು ರೀಕನೆಕ್ಟ್ ಆಗೇ ಆಗ್ತಾರೆ. ಸರ್ಪ್ರೈಸ್ ಆಗಿ ಅವರು ನಿಮ್ಮ ಎದುರಿಗೆ ಬರ್ತಾರೆ. ವೆಯ್ಟ್ ಮಾಡಿ, ಖಂಡಿತವಾಗಿಯೂ ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು, ಮನಸ್ಸು ಬಿಚ್ಚಿ ಮಾತನಾಡಲಿಕ್ಕೆ ಯಾರು ಕೂಡ ಇಲ್ಲ ಅವರಿಗೆ ಇವಾಗ. ಮುಂಚೆ ನೀವಿದ್ರೆ ಎಲ್ಲವನ್ನು ಕೇಳ್ತಾ ಇದ್ರಿ, ತುಂಬ ಅಂದರೆ ಒಂದು ಹೆಲ್ತಿ ರಿಲೇಷನ್ಶಿಪ್ ಇತ್ತು. ಸೊ ಇವಾಗ ಅವರ ಲೈಫಲ್ಲಿ ಫುಲ್ಲು ಖಾಲಿ ಖಾಲಿ, ಏನೂ ಇಲ್ಲ. ಸೊ ನಿಮ್ಮಿಂದ ದೂರ ಆದ ನಂತರ ಅವರಿಗೆ ನಿಮ್ಮ ವ್ಯಾಲ್ಯೂ ಅರ್ಥ ಆಗಿದೆ, ಅವರ ಜೀವನದಲ್ಲಿ ಅವರು ಏನು ಕಲ್ತ್ಕೊಂಡ್ರು, ಏನಾಗಿದೆ ಅಂತ. ಆದರೆ ಈ ಕಡೆ ನೀವು ಮುಂಚೆ ಇದ್ದ ಥರ ಇಲ್ಲ, ನೀವು ತುಂಬ ಒಂದು ಪಾಸಿಟಿವ್ ಆಗಿ ಚೇಂಜ್ ಆಗಿದ್ದೀರಾ. ನೀವು ತುಂಬ ಕಣ್ಣೀರು ಹಾಕಿ ಹಾಕಿ ಆ ಒಂದು ದುಃಖದಿಂದ ಹೊರ ಬರೋಕ್ಕೆ ಆಗದೇನು ತುಂಬ ನೋವು ಅನುಭವಿಸಿದ್ದೀರಾ. ಸೊ ಎಲ್ಲ ಒಂದು ಕಡೆ ನೀವು ಏನು ಮಾಡಬೇಕು ಅಂತ ಗೊತ್ತಾಗದೆ ನಿಮ್ಮ ವ್ಯಕ್ತಿಗಾಗಿ ಎದುರು ನೋಡ್ತಾ ಇದ್ದೀರಾ ಕೆಲವರು. ಕೆಲವರಂತೂ ತುಂಬ ತಟಸ್ಥವಾಗಿದ್ದೀರಾ, ಏನಾಗುತ್ತೆ ಆಗಲಿ ಅನ್ನುವ ಮನಸ್ಥಿತಿಯಲ್ಲಿ. ನಿಮ್ಮ ಜೊತೆ ರೀಕನೆಕ್ಟ್ ಆಗುತ್ತಾ, ಅವರು ರಿಟರ್ನ್ ಬರ್ತಾರಾ ಅಥವಾ ಅವರ ಲೈಫಲ್ಲಿ ಯಾರಾದರೂ ಇದ್ದಾರಾ ಅಂತ ಅಂದ್ಕೊಳ್ಳೋದಾದ್ರೆ, ಅವರ ಲೈಫಲ್ಲಿ ಯಾರು ಕೂಡ ಇಲ್ಲ. ನಿಮ್ಮನ್ನು ಬಿಟ್ಟು ಯಾರನ್ನು ಕೂಡ ಅವರು ರಿಸೀವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಕೂಡ ಬದಲಾಗಿದ್ದೀರಾ, ಅವರು ಕೂಡ ಅವರಿಗೆ ತಪ್ಪಿನ ಅರಿವಾಗಿದೆ. ಖಂಡಿತವಾಗಿಯೂ ನಿಮ್ಮ ವ್ಯಕ್ತಿ ಬರ್ತಾರೆ, ತುಂಬ ಚೇಂಜಸ್ ಆಗಿ ಬರ್ತಾರೆ. ಅಂದರೆ ಮುಂಚೆ ಇದ್ದ ಥರ ಈಗೋ ಇರ್ಬೋದು, ಆಟಿಟ್ಯೂಡ್ ಇರ್ಬೋದು, ಅದೆಲ್ಲ ಏನಿಲ್ಲ. ತುಂಬ ಅಂದರೆ ಶಾಂತ ಸ್ವಭಾವದಲ್ಲಿ ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನಿಮ್ಮ ಮನಸ್ಸಿಗೆ ಎಷ್ಟು ನೋವು ಕೊಟ್ಟಿದ್ದಾರೆ ಅದೆಲ್ಲವೂ ಅವರಿಗೆ ಗೊತ್ತಾಗಿದೆ. ಅದಕ್ಕೆಲ್ಲನೂ ಅವರು ಸಾರಿ ಫೀಲ್ ಮಾಡ್ಕೊಂಡಿದ್ದಾರೆ, ಅದಕ್ಕೆಲ್ಲ ಅವರು ನೋವು ಅನುಭವಿಸಿದ್ದಾರೆ. ಸೊ ಹಾಗಾಗಿ ಮುಂದೆ ಬರುವಂತಹ ದಿನಗಳು ತುಂಬ ಸುಂದರವಾಗಿರುತ್ತೆ. ಇಲ್ಲಿ ನೀವು ನಿಮ್ಮ ಜೀವನಕ್ಕೆ ಯಾವುದು ಖುಷಿ ಕೊಡುತ್ತೆ ಅದನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಬಹುದು. ಅಂದರೆ ಒಬ್ಬ ವ್ಯಕ್ತಿ ತಪ್ಪು ಮಾಡುವುದು ಸಹಜ, ಬಟ್ ಅದಕ್ಕೆ ತಪ್ಪು ನಡೆದಿದೆ ಅಂತ ತಿಳಿದು ಸಾರಿ ಫೀಲ್ ಮಾಡಿಕೊಂಡು ರಿಟರ್ನ್ ಲೈಫಲ್ಲಿ ಬರೋದು ಅದೊಂದು ಗ್ರೇಟ್. ಏನಕ್ಕಂದರೆ ಅವರು ಒಮ್ಮೆ ತಪ್ಪು ಮಾಡಿದವರು ಇನ್ನೊಮ್ಮೆ ತಪ್ಪು ಮಾಡಲಿಕ್ಕೆ ಹೆದರ್ತಾರೆ. ಅಂದರೆ ಈ ರಿಲೇಷನ್ಶಿಪ್ಪನ್ನು, ಈ ಪ್ರೀತಿಯನ್ನು ಕಳ್ಕೊಂಡ್ರೆ ನನ್ನ ಲೈಫಿಗೆ ಅರ್ಥ ಇಲ್ಲ ಅನ್ನೋದು ಅವರಿಗೆ ಕೂಡ ಗೊತ್ತಾಗಿದೆ. ಲೈಫ್ ಲೀಡ್ ಮಾಡಿದರೆ ನಿಮ್ಮ ಜೊತೆನೇ ಮಾಡಬೇಕು, ಸುಂದರವಾದ ಜೀವನ ಸಾಗಬೇಕು ಅಂತ ಅವರು ಕೂಡ ತುಂಬ ಆಸೆ ಪಡ್ತಾ ಇದ್ದಾರೆ. ಅವರನ್ನು ನೀವು ಅರ್ಥ ಮಾಡಿಕೊಳ್ಳಿ, ಅವರು ಕೂಡ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಮುಂಚೆ ಇದ್ದ ಥರ ಇಲ್ಲ. ಮನಸ್ಸು ಬಿಚ್ಚಿ ಮಾತನಾಡಿ ಮೀಟ್ ಆದಾಗ ಅಥವಾ ಕಾಲ್ ಮಾಡಿದಾಗ ಖಂಡಿತವಾಗಿ ಅವರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ವೆರಿ ಸೂನ್ ಅವ್ರು ನಿಮಗೆ ಸರ್ಪ್ರೈಸ್ ಆಗಿ ಎದುರಿಗೆ ಬರ್ತಾರೆ. ಈ ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ರೀಕನೆಕ್ಟ್ ಆಗುತ್ತೆ. ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಹಿಂದೆ ನಡೆದ ಘಟನೆಯನ್ನೆಲ್ಲ ಮರೆತು ಬಿಡಿ, ಮುಂದೆ ಲೈಫಲ್ಲಿ ಏನಾಗಬೇಕು ಅದರ ಮೇಲೆ ಫೋಕಸ್ ಮಾಡಿ. ನಿಮ್ಮನ್ನು ನೀವು ಪ್ರೀತಿಸಿ. ಏನೇ ಒಂದು ವಿಷಯವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೋವು ಪಡುವುದಕ್ಕಿಂತ ಅದನ್ನು ಮರೆತು ಬಿಡುವುದು ಉತ್ತಮ. ಹಾಗೆಯೇ ನಿಮ್ಮವರು ತುಂಬ ಚೇಂಜಸ್ ಆಗಿ ನಿಮ್ಮ ಎದುರಿಗೆ ಬರ್ತಾರೆ. ಖಂಡಿತವಾಗಿಯೂ ನಿಮಗೆ ಯಾವ ಒಂದು ಭಾವನೆ ಉಂಟು ಅವರ ಮೇಲೆ ಆ ಥರ ನಡ್ಕೊಳ್ಳಿ. ಖಂಡಿತವಾಗಿಯೂ ಪ್ರೀತಿ ಸಕ್ಸಸ್ ಆಗುತ್ತೆ. ನೀವೆಷ್ಟು ನೋವು ಅನುಭವಿಸಿದ್ದೀರಾ, ಎಷ್ಟು ನೀವು ಕಣ್ಣೀರು ಹಾಕಿದ್ದೀರಾ, ಅದಕ್ಕೆಲ್ಲನೂ ಇಲ್ಲಿ ಒಂದು ಜಸ್ಟಿಸ್ ಅನ್ನೋದು ಸಿಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು, ಅವರು ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ ಅಥವಾ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ. ಒಮ್ಮೆಲೆ ಅವರಿಂದ ಎಲ್ಲವನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಅಂದರೆ ಕೆಲವೊಂದು ಸಲ ಅವ್ರ ನಂಬರ್ ಬ್ಲಾಕ್ ಮಾಡಬಹುದು, ಅನ್ಬ್ಲಾಕ್ ಮಾಡಬಹುದು. ಸೊ ಅನ್ಬ್ಲಾಕ್ ಮಾಡಿದ ತಕ್ಷಣವೇ ನೀವು ನೂರು ಪ್ರಶ್ನೆ ಕೇಳುವುದತ್ತ ಅಲ್ಲ, ಅಥವಾ ಮೀಟಾಗಿ ಅಂತ ಅವರಿಗೆ ಫೋರ್ಸ್ಫುಲ್ಲಾಗಿ ಅಥವಾ ರೀಕನೆಕ್ಟ್ ಆದ ತಕ್ಷಣವೇ ಕಮಿಟ್ಮೆಂಟ್ ಕೇಳುವುದಲ್ಲ, ಮದುವೆ ಆಗೋಣ, ಸೊ ಒಪ್ಪಿಸುವ ಮನೆಯವರನ್ನೆಲ್ಲ. ಸೊ ಸ್ವಲ್ಪ ತಾಳ್ಮೆಯಿಂದ ಇರಿ. ಏನಾಗಬೇಕು ಅದು ಡಿವೈನ್ ಟೈಮಲ್ಲಿ ಹಾಗೇ ಆಗುತ್ತೆ. ನಿಮಗೆ ತಾಳ್ಮೆ ಇರಬೇಕಾಗುತ್ತೆ ಅಷ್ಟೇ.
ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಸರಿಯಾಗುತ್ತೆ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಪ್ರೀತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ, ಹಾಗೆಯೇ ನಿಮ್ಮ ವ್ಯಕ್ತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿರೋಕ್ಕಾಗಿ ಧನ್ಯವಾದಗಳು.